ನಾವು ಹೊರಗಡೆ ಜಾಸ್ತಿಯಾಗಿ ತಿರುಗೋದ್ರಿಂದ ಪರಿಸರ ಮಾಲಿನ್ಯದಿಂದ, ಧೂಳಿನಿಂದ, ವಾಹನಗಳ ಹೊಗೆಯಿಂದ ಮುಖ ಕಪ್ಪಾಗಿ ಹೋಗೋದು ತುಂಬಾ ಸಹಜವಾದ ಸಮಸ್ಯೆಯಾಗಿಬಿಟ್ಟಿದೆ. ಇನ್ನು ಇಂತಹ ಸಮಸ್ಯೆಯಿಂದ ದೂರವಾಗಿಸಿ ಕಾಂತಿಯುತವಾದ ಮುಖವನ್ನು ಪಡೆಯಬೇಕು ಅನ್ನೋದು ಎಲ್ಲರ ಆಸೆ. ಇದಕ್ಕಾಗಿ ಬಹಳಷ್ಟು ಜನರು ಬ್ಯೂಟಿ ಪಾರ್ಲರ್ ಹೋಗಿ ದುಬಾರಿಯಾಗಿ ಹಣವನ್ನ ವೆಚ್ಚಗೊಳಿಸ್ತಾರೆ ಹಾಗೂ ಇದಕ್ಕಾಗಿ ತುಂಬಾನೇ ಟೈಮ್ ಹಿಡಿಯುತ್ತೆ. ಅಷ್ಟೇ ಅಲ್ಲದೆ ಇನ್ನು ಕೆಲವು ಕೆಮಿಕಲ್ಸ್ ನ ಉಪಯೋಗ ಮಾಡ್ತಾರೆ, ಇದರಿಂದ ಸೈಡ್ ಎಫೆಕ್ಟ್ಸ್ ಇದ್ದೇ ಇರುತ್ತೆ. ಇದೆಲ್ಲ ನಮ್ಗೆಲ್ಲ ತಿಳಿದಿರೋ ವಿಷಯ. ಹಾಗಲ್ಲದೆ ಮನೆಯಲ್ಲಿಯೇ ಸಿಗುವ ಪದಾರ್ಥಗಳಿಂದ ಕೇವಲ 25 ನಿಮಿಷಗಳಲ್ಲಿ ನಿಮ್ಮ ಮುಖವನ್ನ ಮತ್ತೆ ಕಾಂತಿಯುತವಾಗಿ ಬೆಳ್ಳಗೆ ಶುಭ್ರಗೊಳಿಸುವುದು ಹೇಗೆ ಅನ್ನೋದರ ಬಗ್ಗೆ ನಾವಿಂದು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮೊದಲಿಗೆ ಮುಖವನ್ನ ಶುಭ್ರವಾಗಿ ತೊಳೆದುಕೊಳ್ಬೇಕು. ಬರೀ ನೀರಿನಿಂದ ಮಾತ್ರ ನಿಮ್ಮ ಮುಖವನ್ನ ತೊಳೆಯಿರಿ. ನಂತರ ಒಂದು ಕಪ್ನಲ್ಲಿ 2 ಟೀ ಸ್ಪೂನ್ ನಷ್ಟು ಸಕ್ಕರೆಯನ್ನ ಹಾಕಿಕೊಂಡು ಅದರಲ್ಲಿ ನಿಂಬೆ ರಸ ಹಾಗೂ ಜೇನುತುಪ್ಪವನ್ನ ಬೆರೆಸಿ ಮುಖಕ್ಕೆ ಅಪ್ಲೈ ಮಾಡ್ಕೊಳ್ಬೇಕು. ಇದನ್ನು ಸ್ಕ್ರಬ್ನಂತೆ ಮೃದುವಾಗಿ ಹಚ್ಚಬೇಕು. ಇನ್ನು ಚರ್ಮದ ಮೇಲೆ ಇದನ್ನ ನಿಧಾನವಾಗಿ ಮಸಾಜ್ ಮಾಡಬೇಕು. ಹೀಗೆ ಸರ್ಕ್ಯುಲರ್ ಆಗಿ ನೀವು ಮುಖದ ಮೇಲೆ ಇದನ್ನ ಮಸಾಜ್ ಮಾಡೋದ್ರಿಂದ ನಿಮ್ಮ ಚರ್ಮ ಸುಕ್ಕಾಗಿದ್ರೆ, ಅಂದ್ರೆ ತುಂಬಾನೇ ಏಜ್ ಬಂದಂತೆ ಕಾಣಿಸ್ತಾ ಇದ್ರೆ, ಅಥವಾ ಮೃತ ಕಣಗಳು ನಿಮ್ಮ ಚರ್ಮದಲ್ಲಿ ಅಡಗಿಕೊಂಡಿದ್ರು ಕೂಡ ಅವುಗಳನ್ನ ಹೊರಗೆ ತೆಗೆಯುವಲ್ಲಿ ಇದು ತುಂಬಾನೇ ಯಶಸ್ವಿಯಾಗುತ್ತೆ. ಈಗ ಸ್ಕ್ರಬ್ ಮಾಡಿದ ಮುಖದಲ್ಲಿ 40 ನಿಮಿಷದ ನಂತರ ನೀವು ಮುಖವನ್ನ ತಣ್ಣೀರಿನಿಂದ ತೊಳೆಯಬೇಕು. ಸಕ್ಕರೆ ಸ್ಕ್ರಬ್ನಂತೆ ಕೆಲಸ ಮಾಡಿ ಮುಖವನ್ನ ಶುಭ್ರಗೊಳಿಸುತ್ತೆ. ನಿಂಬೆ ರಸ ಅಸಿಡಿಕ್ ನೇಚರ್ ಇರೋದ್ರಿಂದ ಟ್ಯಾನ್ ಅನ್ನ ರಿಮೂವ್ ಮಾಡುತ್ತೆ. ಚರ್ಮದ ಒಳಗಡೆವರೆಗೂ ಡೀಪ್ ಆಗಿ ಹೋಗಿ ಚರ್ಮವನ್ನ ಶುಭ್ರಗೊಳಿಸುತ್ತೆ. ಇನ್ನು ಜೇನುತುಪ್ಪ ಚರ್ಮವನ್ನ ಮೃದುವಾಗಿಸುತ್ತೆ. ಇನ್ನು ಈಗ ಮುಖಕ್ಕೆ face ಪ್ಯಾಕ್ ನ ಅಪ್ಲೈ ಮಾಡ್ಕೊಳ್ಬೇಕು. face ಪ್ಯಾಕ್ ತಯಾರಿಸಿಕೊಳ್ಳುವ ವಿಧಾನ ಏನು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೆ ಬೇಕಾದ ಪದಾರ್ಥಗಳು: 1 ಟೀ ಸ್ಪೂನ್ ಗಂಧದ ಪುಡಿ. ಗಂಧದ ಪುಡಿ ಇಲ್ಲವಾದಲ್ಲಿ ಮುಲ್ತಾನಿ ಮಿಟ್ಟಿಯನ್ನ ಬಳಸಬಹುದಾಗಿದೆ. ಅದರೊಂದಿಗೆ 1 tea spoon aloe vera gel, 2 tea spoon ನಿಂಬೆ ರಸವನ್ನ ಹಾಕಿ ಈ ಮೂರನ್ನು ಮಿಕ್ಸ್ ಮಾಡಿ ಪೇಸ್ಟ್ ನಂತೆ ತಯಾರಿಸಿಕೊಳ್ಳಬೇಕು. ನಿಮ್ಮದೇನಾದ್ರೂ ಡ್ರೈ ಸ್ಕಿನ್ ಆಗಿದ್ರೆ ಈ ಮಿಶ್ರಣದಲ್ಲಿ 1 ಟೀ ಸ್ಪೂನ್ ಜೇನುತುಪ್ಪವನ್ನ ಕೂಡ ಆಡ್ ಮಾಡ್ಕೊಳ್ಬೇಕು. ಈ ಪೇಸ್ಟ್ ಅನ್ನ ಮುಖದ ಮೇಲೆ ನಿಧಾನವಾಗಿ ಮೃದುವಾಗಿ ಹಚ್ಚಿ 10 ನಿಮಿಷಗಳವರೆಗೆ ಚೆನ್ನಾಗಿ ಮಸಾಜ್ ಮಾಡಬೇಕು. ಇದರಿಂದ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಗಂಧದ ಪುಡಿ ಅಥವಾ ಮುಲ್ತಾನಿ ಮಿಟ್ಟಿಯಲ್ಲಿರುವ ಪೋಷಕಾಂಶಗಳು ಮುಖವನ್ನ ಕಾಂತಿಯುತವಾಗಿಸುತ್ತವೆ. ನಂತರ ತಣ್ಣೀರಿನಿಂದ ಮುಖವನ್ನ ತೊಳೆದುಕೊಳ್ಬೇಕು. ಗಂಧದ ಪುಡಿಯಿಂದ ಸಹಜವಾದ ಹೊಳಪನ್ನ ಚರ್ಮ ಪಡೆಯುತ್ತದೆ. ಅಲೋವೆರಾದಲ್ಲಿರುವ ಪೋಷಕಾಂಶಗಳು ನಿಮ್ಮ ಚರ್ಮದ ಸುಕ್ಕನ್ನು ಹೋಗಲಾಡಿಸುತ್ತೆ. ನಿಂಬೆ ರಸದಲ್ಲಿರುವ ಆಸಿಡ್ ಬ್ಲೀಚ್ ನಂತೆ ಕೆಲಸ ಮಾಡಿ ಮುಖವನ್ನ ಹೊಳಪಾಗಿಸುವಲ್ಲಿ ಸಕ್ರಿಯವಾಗಿ ಕೆಲಸ ಮಾಡುತ್ತೆ. ತಿಳಿತಲ್ವೇ ಇಷ್ಟೊಂದು ಸರಳವಾದ ಟಿಪ್ನಿಂದ ಮುಖವನ್ನ ಹೇಗೆ ಕಾಂತಿಯುತವಾಗಿಸೋದು ಎಂದು? ಇನ್ಯಾಕೆ ತಡ, ನೀವು ಒಮ್ಮೆ ಟ್ರೈ ಮಾಡಿ ನೋಡಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.